I would like to thank uh, uh, my uh, guru Hansraj uh, sir uh, because he is the person who has supported the movie throughout the uh, journey. Actually, I started this uh, movie uh, from past three years, and uh, many points I was struck uh, to go forward. All these times, it was Hansraj sir who supported me, guided me and uh, made this project possible. Thank you sir for uh, supporting uh, your work. Uh. Uh, so the purpose of uh, this movie, Look Back, is to bring Kalari Payattu into the big screen. So you all know that uh, Karate Kung Fu and other Martial Arts are uh, very famous, famous uh, than Kalari Payattu. Kalari even though it is uh, said to be like the mother of Martial Arts, and uh, the foundation of all martial arts, it is not that much known to the global audience. So our uh, our aim is to bring Kalaripayattu into the global audience through movies, because um, it is uh, the media and uh, like uh, films, cinemas and uh, TV brought other martial arts into the global international audience. So this is our effort to bring Kalaripayattu to. to the global audience actually when we when when we talk about uh, uh, cinema first thing they ask is which language you are taking it so i would say that this is the language of martial arts i am playing i am taking it because you know every every movement has a language and here this is the language i used is the clarified so the main language throughout the movie you can see is the language of clarified and uh, uh, అండ్ ద డైలాగ్స్ ఆర్ ఇన్ ఇంగ్లీష్ అండ్ ద సెకండ్ క్వశ్చన్ ద ఆస్క్ ఇస్ హూస్ ద ఫిగర్ హూస్ ద హీరో ఆఫ్ ద మూవీ అగేన్ ఐ సే హియర్ ద హీరో ఈస్ కలరి పైట్ ఉండే ఎల్గూ నమస్కారం ವೇದಿಕೆ ಮೇಲೆ ಕೂತಿರೋ ಎಲ್ಲ ಗಣ್ಯರಿಗೂ ಹಾಗೂ ಇಲ್ಲಿ ಬಂದ ಎಲ್ಲರಿಗೂ ನನ್ನ ನಮಸ್ಕಾರಗಳು ಸೊ ಇವತ್ತು ತುಂಬ ಖುಷಿಯಾಗ್ತಿದೆ ನಾನು ಇಲ್ಲಿದ್ದೀನಿ ಮುಂದೆ ತುಂಬ ಬೇಗನೆ ನೀವೆಲ್ಲ ನಮ್ಮ ಚಿತ್ರ ನೋಡ್ಬೋದು ಸೊ ಫಸ್ಟಾಗಿ ಹೇಳಬೇಕಾದ್ರೆ ವೆನ್ ರಂಜನ್ ಸರ್ ಟೋಲ್ ಮಿ ಅಬೌಟ್ ದಿಸ್ ಮೂವಿ ಐ ವಾಸ್ ಸ್ವಲ್ಪ ಭಯ ಆಗ್ತಿತ್ತು ಯಾಕಂದರೆ ಕೋವಿಡ್ ಟೈಮ್ ಅಲ್ವಾ ಸೊ ಹೇಗೆ ಶೂಟ್ ಮಾಡ್ತಾರೆ ಅಂತ ಬಟ್ ಆ ಶೂಟಿಂಗ್ ಎಕ್ಸ್ಪೀರಿಯೆನ್ಸ್ ನನ್ನ ನನಗೆ ತುಂಬ ಸ್ಪೆಷಲ್ ಆಗಿತ್ತು ಯಾಕಂದರೆ ಇದು ನಮ್ಮ ಅಪ್ಪ ನನ್ನ ಅವರ ಅಜ್ಜಿ ಮನೆ ಶೂಟ್ ಮಾಡಿರೋದು ಸೊ ಪೂರ್ತಿ ಅಲ್ಲೇ ಇದ್ದು ಶೂಟಿಂಗಿಂದ ಪ್ರತಿ ಹಂತದಲ್ಲೂ ಅವ್ರ ಜೊತೆಗೆ ಇದನ್ನು ಹಂಚ್ಕೊಂಡು ಹೋದೆ ನಾನು ಸೊ ಅದಕ್ಕೆ ನನಗೆ ತುಂಬ ಸ್ಪೆಷಲ್ ಅನಿಸುತ್ತೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಇದು ಈ ಮೂವಿಯಲ್ಲಿ ನೀವು ನೋಡೋ ಎಲ್ಲ ಆ್ಯಕ್ಷನ್ ಸೀನ್ಗಳು ಇದಕ್ಕೆ ನಾನೇ ಸ್ಟಂಟ್ ಮಾಡಬೇಕು ಅಂತ ಹೇಳಿ ಸರ್ ನನಗೆ ಆಗಿ ಟ್ರೈನಿಂಗ್ ಕೊಡಿಸಿ ನಾನೇ ಮಾಡಿದ್ದೀನಿ ಸ್ವಂತವಾಗಿ ಸೊ ಅದಕ್ಕೇನು ನನಗೆ ತುಂಬ ಆಗುತ್ತೆ ಹೀಗೇ ಎಲ್ಲ ಪದ್ಮಶ್ರೀ ಮೀನಾಕ್ಷಿ ಅಮ್ಮ ಅವ್ರ ಜೊತೆಗೆ ನಾನು ಸ್ಕ್ರೀನ್ ಶೇರ್ ಮಾಡಿದ್ದೀನಿ ಆಮೇಲೆ ಇಷ್ಟು ಒಂದು ಒಳ್ಳೆ ಪಾತ್ರವನ್ನು ನನಗೆ ಪೂಟ್ರೆ ಮಾಡೋಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಾರೆ ಸರ್ ಹಾಗೆ ಪ್ರತಿಯೊಂದು ಸ್ಟೇಜಲ್ಲೂ ನನಗೆ ಪ್ರೋತ್ಸಾಹಿಸಿ ಮತ್ತು ಬೆಂಬಲ ನೀಡಿ ಆಮೇಲೆ ಗೈಡ್ ಮಾಡೋದಕ್ಕೆ ನನಗೆ ರಂಜನ್ ಸರ್ಗೆ ತುಂಬ ಥ್ಯಾಂಕ್ಸ್ ಹೇಳ್ತೀನಿ ಹಾಡ್ತಾ ನೋಡ್ತಾ ಎಲ್ಲರಿಗೂ ಬೇಜಾರಾಗಿ ಬೇಜಾರಾಗಿರುತ್ತೆ ಆಮ್ ಶ್ಯೂರ್ ಇಂಥ ಒಂದು ಸಿಚುವೇಶನಲ್ಲಿ ನಾವು ನಮ್ಮನ್ನು ಸುರಕ್ಷಿತವಾಗಿಟ್ಕೊಳ್ಳೋಕ್ಕೆ ಅಥವಾ ಈವನ್ ಸೆಲ್ಫ್ ಕಾನ್ಫಿಡೆನ್ಸ್ ಕಲರ್ ಈಸ್ ಅ ವೆರಿ ವೆರಿ ಗುಡ್ ವೇ ಟು ಅಚೀವ್ ದಟ್ ನನ್ಸೋ ಪ್ರಕಾರ ಹೆಸರು ಕೃಷ್ಣ ಅಂತ ಡೈರೆಕ್ಟರ್ ಆಫ್ ಫೋಟೋಗ್ರಫಿ ಈ ತೆರೆ ಮೇಲೆ ಇಷ್ಟು ಬ್ಯೂಟಿಫುಲ್ ಆಗಿ ಸಿನಿಮಾ ಕಂಡು ಬರೋ ಹಿಂದೆ ಕಾರಣಕರ್ತರಾದಂತಹ ಕೃಷ್ಣ ಅವರು ಮಾತಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ ಮೂವಿ ಚೆನ್ನಾಗಿ ಮೂಡಿ ಬಂದಿದೆ ಈ ಮೂವಿಯಲ್ಲಿ ಹತ್ತು ಫೈಟ್ ಇದೆ ನಾನು ಫಸ್ಟ್ ಮೂವಿಯಲ್ಲಿ ಹತ್ತು ಫೈಟ್ ಮಾಡಿರೋದಿದೆ ಮೂವಿ ಫಸ್ಟ್ ತುಂಬಾ ಚೆನ್ನಾಗ್ ಬಂದಿದೆ ರಂಜನ್ ಸರ್ ನಂಗೆ ಚಾನ್ಸ್ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು ಆಯ್ತು ಮೂವಿ ಒನ್ ಮಂತ್ ಶೂಟ್ ಮಾಡಿದ್ವಿ ಬಟ್ ಒನ್ ಮಂತ್ ಫೋನ್ ನೆಟ್ವರ್ಕ್ ಇರ್ಲಿಲ್ಲ ಅಲ್ಲಿ ನೆಟ್ವರ್ಕ್ ಒಂದ್ ಚೂರು ಇರ್ಲಿಲ್ಲ ಅಲ್ಲಿ ಫೋನ್ ಸ್ವಿಚ್ ಆಫ್ ಕೇರಳ ಮತ್ತೆ ಆಗುಂಬೆ Uh, my name is Aryanath. Um I'm, I'm Sir's son. Um, uh, I did a fight scene with my friend Bihan. Uh, yeah, yeah it's, a, it's a very good experience. Yeah, that's a very proud moment because uh, Ranjan's biggest dream come true. So I'm very happy for that. And I really enjoy working with the film industry team and it came out very well. Uh, thank you. Look <laughs> back. ಬ್ಯಾಂಡ್ ಬ್ಲೇಡ್ಸ್ ಅನ್ನೋ ಈ ಸಿನಿಮಾದಲ್ಲಿ ನನ್ನ ಪಾತ್ರ ಸಪೋರ್ಟಿಂಗ್ ರೋಲ್ ನಾನು ಇದನ್ನು ಸಪೋರ್ಟ್ ಮಾಡುವ ಒಂದು ಪಾತ್ರ ವಹಿಸಿದ್ದೀನಿ ಇದರಲ್ಲಿ ನಮ್ಮ ಭಾರತ ದೇಶದ ಅತಿ ಪ್ರಾಚೀನ ಸಮರ ಕಲೆಗಳಲ್ಲಿ ಒಂದಾದ ಈ ಕಡರಿ ಪೈಟು ಒಂದು ಸಿನಿಮಾಗೆ ಬರುವಾಗ ಅದು ಖುಷಿ ಅನ್ನಿಸ್ತದೆ ಇಂಥ ಒಂದು ವಿಚಾರವನ್ನು ಕಮರ್ಷಿಯಲ್ ಸಿನಿಮಾಗಳಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ತುಣುಕ್ ತುಣುಕಾಗಿ ನೋಡಿದ್ವಿ ಅಷ್ಟೇ ಆದರೆ ಶಾಸ್ತ್ರೋಕ್ತವಾಗಿ ಅದರ ಮೂಲ ಆಶಯವನ್ನು ಒಂದು ಸಿನಿಮಾಗೆ ಮಾಡೋದು ಇವರ ಮುಖ್ಯ ಉದ್ದೇಶ ಆಗಿತ್ತು ಅವರು ನನ್ನನ್ನು ಭೇಟಿ ಮಾಡಿದಾಗ ಸರ್ ನನ್ನದೊಂದು ಹಾಡಿದೆ ಕಂಪೋಸ್ ಮಾಡಿಕೊಡಿ ಕೊಡಿ ಮಾಡಿಕೊಡ್ತೀನಿ ಅಂದರೆ ದುಡ್ಡಿಲ್ಲ ಸರ್ ಅಂದ್ರೆ ಬೇಡಿ ಕಂಪೋಸಿಂಗ್ ದುಡ್ಡು ಯಾಕೆ ರೆಕಾರ್ಡಿಂಗ್ ತಾನೇ ದುಡ್ಡು ಬೇಕು ಅಂದರೆ ಸರಿ ಲಿರಿಕ್ಸ್ ಕೊಡಿ ಅಂತೆ ಲಿರಿಕ್ಸು ನಾನು ಬರೆದಿದ್ದೆಲ್ಲ ಒಬ್ಬರು ಲೇಡಿ ಬರೆದಿದ್ದಾರೆ ಅಂದರು ಯಾರದು ಕರ್ಸೇಂದ್ ಅವ್ರಿಲ್ಲಿಲ್ಲ ಪಾಕಿಸ್ತಾನದಲ್ಲಿಲ್ಲೋ ಇದ್ದಾರೆ ಹೌದಾ ಅವ್ರ ಅಡ್ರೆಸ್ ಕೊಡಿ ಕೊಡಲ್ಲ ಯಾಕೆ ಅವ್ರು ಕೊಡಬೇಡ ಅಂತ ಹೇಳಿದ್ದಾರೆ ಈ ಥರದ ಮನಸ್ಸುಗಳು ಈ ಸಿನಿಮಾದಲ್ಲಿ ಬಹಳ ಕೆಲಸ ಮಾಡಿದ್ರು ಎಲ್ಲಿಲ್ಲಿದ್ದು ದೂರದಲ್ಲಿದ್ದು ಈ ಚಿತ್ರಕ್ಕೆ ತಮ್ಮ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ ಕ್ರಿಯೇಟಿವ್ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ ಆ ಥರ ನಾಲ್ಕು ಜನ ಕಂಪೋಸರ್ಸ್ ಮ್ಯೂಸಿಕ್ ಡೈರೆಕ್ಟರ್ಸ್ ರೈಟರ್ಸ್ ಆ್ಯಂಡ್ ಬೇರೆ ಬೇರೆ ಥರದ್ದು ಅದರಲ್ಲಿ ನಾನು ಒಬ್ಬ ಆ ಲಿರಿಕ್ಸ್ ನೋಡಿದ ಕೂಡಲೇ ನನಗೆ ಬರೀ ಇಷ್ಟ ಆಯಿತು ಅಂದರೆ ಡ್ರಾಪ್ ಬೈ ಡ್ರಾಪ್ ಐ ವಿಲ್ ಬಿ ನೋಶನ್ ನನಗೆ ಆ ಮಾತು ಕೇಳಿದುಕೊಳ್ಳಿ ಕುವೆಂಪು ನೆನಪು ಆಯಿತು ನನಗೆ ಎಷ್ಟು ಚೆನ್ನಾಗಿ ಮಾತಾಡಿ ಬರೆದಿದ್ದಾರೆ ಅಂತ ಒಂದೊಂದೇ ಬಿಂದು ಸಾಗರವಾಗುತ್ತೆ ನಾನು ಸಾಗರವಾಗ್ತೀನಿ ಅನ್ನೋ ಅರ್ಥದಲ್ಲಿ ಅದನ್ನು ಬರೆದಿದ್ದರು ಸೊ ನಾನು ಕಂಪೋಸ್ ಮಾಡಿಕೊಟ್ಟೆ ಆಮೇಲೆ ಗೊತ್ತಾಯಿತು ಅದು ಇಂಗ್ಲೀಷ್ನಲ್ಲಿ ನಡೀತಾ ಇದೆ ಅಂತ ಸರಿ ಬೇರೆ ಭಾಷೆಗಳಿಗೂ ಅದು ಇದ್ರೆ ಚಂದ ಅಂತ ನಾನು ನನ್ನ ಇಚ್ಛೆಯಿಂದ ಅದನ್ನು ಕನ್ನಡಕ್ಕೆ ತರ್ಜುಮೆ ಮಾಡಿ ಅಂದೆ ಮಾಡಿದ್ರು ಮಲಯಾಳಕ್ಕೆ ಮಾಡಿದ್ರು ಅದು ಮಾಡಿದ್ರು ಹಿಂದಿಗೆ ಮಾಡ್ತೀನಿ ಅದು ಮಾಡಿದರು ನನ್ನ ಸ್ಟುಡಿಯೋ ಸಪೋರ್ಟ್ ಮಾಡುವ ಒಂದು ಪಾತ್ರ ವಹಿಸಿದೆ ಈ ನನ್ನ ಪಾತ್ರಧಾರಿಗಳ ಜೊತೆಯಲ್ಲಿ ಮುಖ್ಯವಾಗಿ ನನ್ನ ಸೌಂಡ್ ಇಂಜಿನಿಯರ್ ಪಳನಿ ಡಿ ಸೇನಾಪತಿ ಇಲ್ಲಿದ್ದಾರೆ ಭರತ್ ಅಂತ ಇನ್ನೊಬ್ಬ ಸೌಂಡ್ ಇಂಜಿನಿಯರ್ ಇದ್ದಾನೆ ಮತ್ತೆ ಉರಿದನಿ ಬೆಂಕಿ ಎಲ್ಲಿದೆಯಾ ಅವನೇ ಸರಿ ಉರಿದನಿ ಅಂತ ಸಂತೋಷ್ ಅಂತ ಮತ್ತೆ ಜಯಂತ್ ಅಂತ ಇನ್ನೊಬ್ಬ ಇದ್ದಾನೆ ಮುಖ್ಯವಾಗಿ ನಮ್ಮ ಅಜಿತ್ ಗೌಡ ಅವರು ತುಂಬಾ ಈ ಚಿತ್ರಕ್ಕೆ ಸಪೋರ್ಟ್ ಮಾಡಿದ್ದಾರೆ